ಯಲ್ಲಾಪುರ ಕ್ಷೇತ್ರ ಅಧ್ಯಕ್ಷರಾದಂಥ ಎ ಎಸ್ ಸಂಗೋಮಠರಾದ ನಾನು, ನಮ್ಮ ತಾಲೂಕು ಅಧ್ಯಕ್ಷ ಅಂತ ಪಿ ಎನ್ ನಂತೋಜಿಯವರು ಮತ್ತು ಬನವಾಸಿ ಅಧ್ಯಕ್ಷರಂತ ನಮ್ಮ ರಾಜೇಗೌಡರು ಪಾಟೀಲ್ ಅವರು ಇದ್ದಾರೆ, ನಮ್ಮ ಜೊತೆಗಿದ್ದಾರೆ. ಈಗ ನಮ್ಮ BJP ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಒಳ್ಳೆ ಉತ್ತರ ಉತ್ತಮ ರೀತಿಯಾದಂಥ ಕೆಲಸ ಆಗಲಿಕ್ಕೆ ಅನುಕೂಲ ಇದೆ. ದೇವೇಗೌಡರ ಒಂದು ನಿರ್ಣಯ ಈ ಸಂದರ್ಭದಲ್ಲಿ ತೊಗೊಂಡಿದ್ರೆ ನಾವೆಲ್ಲ ಕಾರ್ಯಕರ್ತರ ಖುಷಿಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಬಿ ಜೆ ಪಿಯವರು ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ಈ ಸಲ ನಮ್ಮ ಕೇಂದ್ರ ಕ್ಷೇತ್ರದ ಅಭ್ಯರ್ಥಿ ಗೆಲುವಿಗೆ ಏನು ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ. ಮತ್ತು ಜಾಸ್ತಿ ಲೀಡ್ನಲ್ಲಿ ಗೆಲ್ಲುವಂಥ ಜನ ಈಗ ವಿಚಾರ ಮಾಡಿ ಜಾಸ್ತಿ ಲೀಡ್ ಮಾಡಲಿಕ್ಕೂ ಅನುಕೂಲ ಇದೆ, ಒಳ್ಳೆಯ ವಾತಾವರಣ ಇದೆ, ಕೆಲಸ ಆಗ್ತಾಯಿದೆ. ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ ಕರೆ, ಆದರೆ ಇಲ್ಲಿ ನಮ್ಮ ಹಿಂದೂಗಳಿಗೆ ಜಾಸ್ತಿ ಗ್ಯಾರಂಟಿ ಇಲ್ಲ, ಅವ್ರ ಜೀವನಕ್ಕೆ ಗ್ಯಾರಂಟಿ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಮೊನ್ನೆ ನೋಡ್ರಿ, ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ನೇಹಾ ಹಿರೇಮಠ ಅಂತ ಹುಡುಗಿ ಆ ಪಬ್ಲಿಕ್ಕಲ್ಲಿ ಕೊಲೆ ಮಾಡೋಂಥ ಲೆವೆಲಿಗೆ ಹೋಗಿದಾರಂದ್ರೆ ಇವ್ರ ರಕ್ಷಣೆಗೆ ಬಂದವ್ರು ಯಾರು? ಕೊಲೆ ಮಾಡಿದ ತಪ್ಪು ಅಂತ ಇನ್ನೂವರೆಗೂ ಅವ್ರು ಹೇಳ್ಕೊಂಡು ಅವ್ರು ಶಿಕ್ಷೆ ಕೊಡಲಿಕ್ಕೂ ಹಿಂದೆ ಮುಂದೆ ಹಿಂದೇಟು ಹಾಕ್ತಾ ಇದ್ದಾರೆ. ಇದೇ ರೀತಿ ಪರಿಸ್ಥಿತಿ ಆಗ್ತಾ ಹೋದ್ರೆ ಮುಂದೆ ನಮ್ಮ ಹಿಂದೂಗಳ ರಕ್ಷಣೆಗೆ ಯಾರು ಇಲ್ಲ ಅಂತ ಆಗ್ತೈತಿ. ದೇಶಕ್ಕೆ ಮೋದಿಯವರು ಅನಿವಾರ್ಯ ಆಗ್ತದೆ. ಮೋದಿಯವರಿದ್ದರೆ ಕೈ ನಾವೆಲ್ಲ ರಕ್ಷಣೆ ಆಗುತ್ತೆ ಅಂತ ತಿಳ್ಕೊಂಡು ಈ ಸಲ ಮೋದಿ ಪರವಾಗಿ ಓಟ್ ಬೀಳ್ತಾವೆ, ಎರಡು ಮಾತಿಲ್ಲ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ ನಾವು. ಈ ಸಲ Kageri ಅವ್ರು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ, ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ.